ಡಿಸ್ಟ್ರಿಬ್ಯೂಟ್ ಮಾಡಿದೀವಿ. ನಮ್ಮ ತಹಸೀಲ್ದಾರ್ ಹತ್ರ ಐ- I- ಆರರಿಂದ ಏಳು ಕೋಟಿ ದುಡ್ಡು ನಮ್ಮ ಹತ್ರ ಇದೆ. ಈಗ ಸಫಿಷಿಯಂಟ್ ನಮಗೆ ಫಂಡ್ಸ್ ಇದೆ. ನನಗೆ ಈಗ ಜಿಲ್ಲೆಯಲ್ಲಿ ಸದ್ಯಕ್ಕೆ ಈಗ ನಗರ ಪ್ರದೇಶದಲ್ಲಿ ಆ ಥರ ಗಂಭೀರವಾದ ಡ್ರಿಂಕಿಂಗ್ ವಾಟರ್ ಸಮಸ್ಯೆ ಇಲ್ಲ. ಗ್ರಾಮೀಣ ಗ್ರಾಮೀಣ ಮಟ್ಟದಲ್ಲೂ ಸಹಿತ ಕೇವಲ ಒಂದು ವಿಲೇಜ್ ಅಲ್ಲಿ ನಾವೀಗ ಟ್ಯಾಂಕರ್ ಮೂಲಕ ಈಗ ಸಪ್ಲೈ ಮಾಡ್ತಾ ಇದೀವಿ.
ಎಲ್ಲಿ ಸರ್?
ಉಮಚಗಿ ವಿಲೇಜ್ ಅಲ್ಲಿ ಸಪ್ಲೈ ಮಾಡ್ತಾ ಇದ್ದೀವಿ.
ಧಾರವಾಡ ತಾಲೂಕಾ?
ಆ, ಹುಬ್ಳಿ ರೂರಲ್ ತಾಲೂಕಲ್ಲಿ ಬರ್ತದೆ ಅದು. ಸೊ ಅದು ಬಿಟ್ಟರೆ ಬೇರೆ ಕಡೆ ಸಹಿತ ಎಲ್ಲಿ ಅಗತ್ಯ ಇದ್ರೆ ಖಂಡಿತ ನಾವು ಟ್ಯಾಂಕರ್ ಸಪ್ಲೈ ಮಾಡ್ಲಿಕ್ಕಾಯ್ತು, ಪ್ರೈವೇಟ್ ಬೋರ್ವೆಲ್ ಹೈಯರ್ ಮಾಡ್ಕೊಳ್ಳಿಕ್ಕಾಯ್ತು, ಸಣ್ಣ ಪುಟ್ಟ ಪೈಪ್ಲೈನ್ ವರ್ಕ್ಸ್ ಮಾಡ್ಕೊಳ್ಳಿಕ್ಕಾಯ್ತು. ನಮಗೆ ಸಫಿಷಿಯಂಟ್ ಫಂಡ್ಸ್ ಇದೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಆ, ಕೆಲವೊಂದು ಹೋಬಳಿಯಲ್ಲಿ ಇನ್ನೂ ಒಂದು ಆರರಿಂದ ಏಳು ತಿಂಗಳ ಆಗುವಷ್ಟು ನಾವು ಮೇವು ಲಭ್ಯ ಇದೆ. ಕೆಲವೊಂದು ಇದರಲ್ಲಿ ಏನು ಹೋಬಳಿಯಲ್ಲಿ ಒಂದೆರಡು ಹೋಬಳಿಯಲ್ಲಿ ಒಂದು ಫೋರ್ ಟು ಫೈವ್ ವೀಕ್ಸ್ ಆಗುವಂಥದ್ದು ಲಭ್ಯ ಇದೆ. ನಾವು ಈಗಾಗಲೇ ಫಾಡರ್ ಸಮೇತ ಒಂದು ಟೆಂಡರ್ನು ಸಹಿತ ಕರೆದು, ಅಂದ್ರೆ ಅಗತ್ಯ ಬರ್ಲಿ ಬಿಡ್ಲಿ, ಒಂದು ಟೆಂಡರ್ ಸಹಿತ ಕರೆದು ಇಟ್ಕೊಂಡಿದೀವಿ. ಸೊ ಬಹಳ ಕಮ್ಮಿ ದರದಲ್ಲಿ ನಮಗೆ ಏನಾದ್ರು ನಾಳೆ ಅಗತ್ಯ ಬಿದ್ದಲ್ಲಿ ಇಮಿಡಿಯೇಟ್ಲಿ ಫಾಡರ್ ಸಪ್ಲೈ ಆಗುವಾಗೆ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.